ಎಲ್ಲರಿಗೂ ನಮಸ್ತೆ. ಈ ಒಂದು ಜೂನ್ ಇಪ್ಪತ್ತಾರು International Drugs Anti Drugs Day ಪ್ರಯುಕ್ತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಲ್ಲಿ ನನ್ನ ಕಳಕಳಿ ಮನವಿ ಏನಪ್ಪ ಅಂತಂದರೆ, ಯಾರು ಕೂಡ ಈ ಒಂದು ಡ್ರಗ್ಗಿಗೆ ಅಡಿಕ್ಟ್ ಆಗದೆ ಗಾಂಜಾ, ಅಫೀಮು, ಚರಸ್ಸು, ಬ್ರೌನ್ ಶುಗರ್ ಇನ್ನು ಮುಂತಾದ ಮಾದಕ ವಸ್ತುಗಳಿಗೆ ಅಡಿಕ್ಟ್ ಆಗದೆ ಎಲ್ಲರೂ ಕೂಡ ಚೆನ್ನಾಗಿ ಓದಿ ತಮ್ಮ ಜೀವನದಲ್ಲಿ ತಾವು ಏನು ಏಮ್ ಇಟ್ಕೊಂಡಿದ್ರು ಅದನ್ನು ಸಾಧಿಸಿ ಮುಂದೆ ಬರ್ರಿ. ಯಾರು ಕೂಡ ಮಾದಕ ವಸ್ತುಗಳಿಗೆ ಅಡಿಕ್ಟ್ ಆದರೆ ತಮ್ಮ ಸರ್ವಸ್ವವನ್ನು ಕಳ್ಕೊತಾರೆ, ತಮ್ಮ ಗುರಿ ಏನಿರುತ್ತೆ ಅದು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ಸುಭದ್ರವಾದ ಭಾರತ ದೇಶವನ್ನು ಒಂದು ಮಾದಕ ವ- ವಸ್ತುಗಳಿಂದ ದೂರ ಇಟ್ಟು ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ. ತಾವೆಲ್ಲ ಕೂಡ ಈ ಒಂದು ಮಾದಕ ವಸ್ತುಗಳಿಂದ ದೂರ ಇದ್ದು ಒಂದು ಪವರ್ಫುಲ್ ಭಾರತ ದೇಶ ಕಟ್ಟಲು ಎಲ್ಲರೂ ಕೈ ಜೋಡಿಸೋಣ ಅಂತೇಳಿ ನಾನು ತಮ್ಮನ್ನೆಲ್ಲ ಕೇಳ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.